ಮಂಗಳೂರು ನಗರದಲ್ಲಿ ಈ ವರ್ಷ ಈವರೆಗೆ ಎಪ್ಪತ್ತೈದು ಜನ ರೋಡ್ ಆ್ಯಕ್ಸಿಡೆಂಟ್ಸ್ ಅಲ್ಲಿ ಸಾವನ್ನಪ್ಪಿದ್ದಾರೆ ಅದರಲ್ಲಿ ನಾವು ಅನಲೈಸ್ ಮಾಡಿದಾಗ ಎಪ್ಪತ್ತು ಆ್ಯಕ್ಸಿಡೆಂಟ್ಸ್ ಕೇವಲ ರ್ಯಾಷನ್ ನೆಗ್ಲಿಜೆಂಟ್ ಡ್ರೈವಿಂಗಿಂದ ಆಗಿದ್ದು ಕಂಡು ಬರ್ತಾ ಇದೆ ಇದರಲ್ಲಿ ಮೆಜಾರಿಟಿ ಕೂಡ ಯೂತ್ ಆಗಿದ್ದಾರೆ ಲೆಸ್ ದ್ಯಾನ್ ತರ್ಟಿ ಇಯರ್ಸ್ ಏಜ್ ಅದರಲ್ಲಿ ಕೂಡ ಹೈಯರ್ ಪರ್ಸೆಂಟೇಜ್ ಲೆಸ್ ದ್ಯಾನ್ ಟ್ವೆಂಟಿ ಫೈವ್ ಇಯರ್ಸ್ ಏಜ್ ನಮ್ಗೆ ಕಂಡು ಬಂದಿದ್ದಾರೆ ಆದ್ದರಿಂದ ಎಲ್ಲರಿಗೆ ನಾವು ರಿಕ್ವೆಸ್ಟ್ ಮಾಡುವುದು ಮುಖ್ಯವಾಗಿ ಪೋಷಕರಿಗೆ ಕೂಡ ರಿಕ್ವೆಸ್ಟ್ ಮಾಡುವುದು ಯಾರಿಗೆ ನೀವು ವೆಹಿಕಲ್ ಕೊಡುವಾಗ ಅವರಷ್ಟು ರ್ಯಾಷಾಗಿ ಹೋಗದಂಗೆ ನೋಡ್ಕೋಬೇಕು ಎಲ್ಲಾದರೂ ಪೊಲೀಸರು ರ್ಯಾಷನ್ ನೆಗ್ಲಿಜೆಂಟ್ ಡ್ರೈವಿಂಗಲ್ಲಿ ಬೈಕಲ್ಲಿ ಹೋಗ್ತಾ ಇದ್ದರೆ ಅವರನ್ನು ನಿಲ್ಸಕ್ಕೆ ಹೋದರೂ ಕೂಡ ಅಲ್ಲಿ ಕೂಡ ಡೇಂಜರ್ ಇರ್ತದೆ ಅದಕ್ಕೆ ಪೊಲೀಸರು ಕೂಡ ನಿಲ್ಲಿಸೋದು ಕಷ್ಟ ಆಗ್ತದೆ ಅವರೆಲ್ಲಾದರೂ ರ್ಯಾಶ್ ಆಗಿ ಹೋಗಿದ್ದರೆ ಅಲ್ಲಿ ಕೂಡ ಆ್ಯಕ್ಸಿಡೆಂಟ್ ಆಗೋ ಚಾನ್ಸ್ ಇದೆ ಸೊ ಇದಕ್ಕೆ ನಮ್ಮ ಪ್ರಾಣ ನಾವೇ ಕಾಳಜಿಯಿಂದ ಜಾಗೃತಿಯಾಗಿ ಗಾಡಿ ಓಡಿಸ್ಕೊಬೇಕಾಗುತ್ತೆ ನೋಡ್ಕೊಳ್ಳಿ ಇಷ್ಟೇ ಅಲ್ಲದೆ ನಿನ್ನೆ ಕೂಡ ಇಬ್ಬರು ಹೀಗೆ ರ್ಯಾಶ್ ಆಗಿ ಹೋಗೋದ್ರಿಂದ ತೀರ್ಕೊಂಡಿದ್ದಾರೆ ಅದರಲ್ಲಿ ರ್ಯಾಷ್ ಅಂಡ್ರೆ ನೆಗ್ಲಿಜೆಂಟ್ ಡ್ರೈವಿಂಗ್ ಅಲ್ಲದೆ ಅಂಡ್ರೆ ಇನ್ಫ್ಲೂಯೆನ್ಸ್ ಆಫ್ ಆಲ್ಕಹಾಲ್ ಕೂಡ ಇತ್ತು ಈ ವರ್ಷ ಆಗಿದೆ ಆಕ್ಸಿಡೆಂಟ್ಸಲ್ಲಿ ನಾಲ್ಕು ಜನ ಏನು ಆಲ್ಕಹಾಲ್ ಇನ್ಫ್ಲೂಯೆನ್ಸಲ್ಲಿ ಗಾಡಿ ಓಡಿಸಿದ್ದು ಸಾವನ್ನಪ್ಪಿದ್ದಾರೆ ಸೊ ಯಾವುದೇ ಕಾರಣಕ್ಕೆ ಕೂಡ ನೆಗ್ಲಿಜೆಂಟಾಗಿ ರ್ಯಾಶ್ ಆಗಿ ಗಾಡಿ ಓಡಿಸಬೇಡಿ ಎಟ್ ಎನಿ ಕಾಸ್ಟ್ ಆಲ್ಕಹಾಲ್ ಇನ್ಫ್ಲೂಯೆನ್ಸಲ್ಲಂತೂ ಗಾಡಿ ಓಡಿಸಬೇಡಿ ಟ್ರಾಫಿಕ್ ಸಿಗ್ನಲ್ಸ್ ಎಲ್ಲ ಫಾಲೋ ಮಾಡಿ ನಿಧಾನವಾಗಿ ಹೋಗಿ ಮನೆಗೆ ಸೇಫಾಗಿ ಸೇರಿಕೊಳ್ಳಿ ಹ್ಞೂ ಒಂದು ಫ್ಯಾಮಿಲಿಯಲ್ಲಿ ಒಬ್ಬರು ತೀರ್ಕೊಂಡಿದ್ರೆ ಅವರ ಮೇಲೆ ಡಿಪೆಂಡೆಂಟ್ ಆದ ಎಲ್ಲರೂ ಕೂಡ ಸಫರ್ ಆಗ್ತಾರೆ ಇದನ್ನು ಅರ್ಧ ಮಾಡಿಕೊಂಡು ಎಲ್ಲರೂ ಕೂಡ ನಿಧಾನವಾಗಿ ಚಲಿಸಿ ಅಷ್ಟು ಬೇಗ ರೀಚ್ ಆಗಬೇಕಾದ್ರೆ ನೀವು ಬೇಗ ಹೊರಟಿ ಬೇಗ ರೀಚ್ ಆಗಿ ಬಟ್ ಡ್ರೈವಿಂಗ್ ಮಾತ್ರ ಸ್ಟಡಿಯಾಗಿ ನಿಧಾನವಾಗಿ ಹೋಗಬೇಕು